ಹಲೋ, ನಮಸ್ಕಾರ ಎಲ್ರಿಗೂ. ಇದು ಭಾನುವಾರದ ಮಿನಿ ವ್ಲಾಗು. ಭಾನುವಾರ ವಿಶೇಷವಾಗಿ ಆಷಾಢದ ಪ್ರಥಮ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ ಇರೋದ್ರಿಂದ ಪೂಜೆ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಫೇಸ್ ವಾಶ್ ಮಾಡಿಕೊಂಡು ಹೈಡ್ರೇಟ್ ಆಗಿರಬೇಕಲ್ಲ, ಸೊ ಅದಕ್ಕೆ ವಾಟರ್ ಕುಡಿದೆ. ಆಮೇಲೆ ಟಿಫನ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಕಿಚನ್ಗೆ ಹೋಗಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದೆ. ಹಾಲು ಕೂಡ ಕಾಯ್ಸೋಕ್ಕಿಟ್ಟಿದ್ದೆ. ಈ ಗ್ಯಾಪಲ್ಲಿ ನಮ್ಮ ರೋಸಿ ಸೌಂಡ್ ಮಾಡ್ತಾಯಿದ್ಲು. ಯಾಕೆ ಸೌಂಡ್ ಮಾಡ್ತಾಯಿದ್ಯಾ ಅಂತ ಹೇಳಿ ಅವಳಿಗೂ ಹಾಲು ಹಾಕಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ನಾನು ಫ್ರೆಶ್ ಅಪ್ ಆಗಿ ಬಂದೆ. ಇವತ್ತು ನಮ್ಮ ಗಿಡದಲ್ಲೇ ವೀಳ್ಯದೆಲೆ ಸ್ವಲ್ಪ ಹೂ ಕೂಡ ಬಿಟ್ಟಿತ್ತು. ಕಾಕಡ ಹೂವೆಲ್ಲ ಬಿಡಿಸ್ಕೊಂಡು ಇದನ್ನು ದೇವ್ರಿಗಿಟ್ಟರೆ ಮನಸ್ಸಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಯಾಕಂದರೆ ಇದು ನಾವು ಬೆಳೆಸಿರೋ ಹೂವಲ್ವಾ, ಅದಕ್ಕೆ. ಈ ದೇವಶಯನಿ ಏಕಾದಶಿನ ಏಕೆ ಆಚರಿಸ್ತಾರೆ ಅಂತ ಹೇಳೋದಾದರೆ, ಕ್ಷೀರಸಾಗರದಲ್ಲಿ ವಿಷ್ಣು ದೇವರು ಯೋಗ ನಿದ್ರೆಗೆ ಜಾರಿರ್ತಾರೆ. ದೇವಶಯನಿ ಏಕಾದಶಿ ದಿನ ಬೆಳಗ್ಗೆ ಎದ್ದು ಜನರಿಗೆ ದರ್ಶನ ಕೊಡ್ತಾರೆ. ಈ ದಿನ ಉಪವಾಸ ಮಾಡಿದವರಿಗೆ ವರ್ಷ ಇಡೀ ಉಪವಾಸ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳಿ ಇದನ್ನು ಆಚರಿಸ್ತಾರೆ. ನಮ್ಮನೇಲೇನು ಈ ಥರ ಆಚರಿಸಲ್ಲ, ಸುಮ್ಮನೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.